ಈಶ್ವರಚಂದ್ರ ವಿದ್ಯಾಸಾಗರರು ಮಹಾನುಭಾವರು, ಆಗಿನ ಬಂಗಾಳದಲ್ಲಿದ್ದಂಥ ಮಹಾನ್ ವಿದ್ವಾಂಸರು. ನೀವು ಹೆಸರು ಕೇಳಿರ್ತೀರ, ಈಶ್ವರಚಂದ್ರ ವಿದ್ಯಾಸಾಗರರು. ಅವರು ಮಹಾನ್ ವಿದ್ವಾಂಸರು, ಹೆಸರಿಗೆ ತಕ್ಕಂತೆ ವಿದ್ಯೆಯಲ್ಲಿ ಸಾಗರವಾದವರು ಅವರು. ಈ ಮಹಾನುಭಾವರು ಬದುಕಲ್ಲಿ ಒಂದು ಘಟನೆ ನಡೆಯುತ್ತೆ. ಅವರು ಎಷ್ಟು ಸರಳರು ಅಂದರೆ ಒಂದು ಪಂಚೆ, ಒಂದು ಕುರ್ತಾ, ಒಂದು ಜೊತೆ ಚಪ್ಪಲಿ ಇಷ್ಟೇ ಅವ್ರು ಧರಿಸ್ತಾ ಇದ್ದಿದ್ದು. ಯಾರನ್ನು ನೋಡಿದ್ರೆ ಇದೇನಪ್ಪ ಇವ್ರು ಯಾರಿವ್ರು ಅಂತ ಅನ್ಬೇಕು, ಅಷ್ಟು ಸರಳವಾಗಿರ್ತಾ ಇದ್ರು. ಆದರೆ ಇಡೀ ಬಂಗಾಲವೇ ಎದ್ದು ನಿಂತವ್ರಿಗೆ ಗೌರವ ಕೊಡ್ತಾ ಇತ್ತು. ಅಷ್ಟು ದೊಡ್ಡ ವಿದ್ವಾಂಸರು, ಅಷ್ಟು ದೊಡ್ಡ ಜ್ಞಾನಿಗಳು. ಆ ಈಶ್ವರಚಂದ್ರ ವಿದ್ಯಾಸಾಗರರ ಬದುಕಲ್ಲಿ ಒಂದು ಘಟನೆ ನಡೆಯುತ್ತೆ ನೋಡಿ. ಒಮ್ಮೆ ಆ ಬಂಗಾಲದಲ್ಲಿರುವ ಒಬ್ಬ ಶ್ರೀಮಂತರು ಈ ಈಶ್ವರಚಂದ್ರ ವಿದ್ಯಾಸಾಗರರನ್ನ ಔತಣಕೂಟಕ್ಕೆ ಮನೆಗೆ ಕರೆದಿರ್ತಾರೆ. ಇವ್ರನ್ನ ಮಾತ್ರ ಅಲ್ಲ, ಯಾವುದೋ ಒಂದು ದೊಡ್ಡ ಶ್ರೀಮಂತರು ಮನೆ, ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಆ ಸಭೆಗೆ ಬಂದಿದ್ರು ಅಥವಾ ಆ ಔತಣಕೂಟಕ್ಕೆ ಬರೋರಿದ್ರು. ಅದೇ ಔತಣಕೂಟಕ್ಕೆ ಈ ಈಶ್ವರಚಂದ್ರ ವಿದ್ಯಾಸಾಗರರನ್ನು ಆಮಂತ್ರಣ ಮಾಡಿದ್ರು ಈ ಶ್ರೀಮಂತ. ಆಯಿತು, ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ರಾಜಕಾರಣಿಗಳು ಅಥವಾ ಯಾರ್ಯಾರು ದೊಡ್ಡವರು ಅಂತ ಇದ್ದಾರೆ ಅವರೆಲ್ಲ ಬಂದಿದ್ದಾರೆ ಶ್ರೀಮಂತರು ಮನೆಗೆ. ಇನ್ನೇನು ಔತಣಕೂಟ ಶುರು ಆಗಬೇಕು. ಆ ಸಮಯದಲ್ಲಿ ಎಂದಿನಂತೆ ಒಂದು ಪಂಚೆ, ಒಂದು ಕುರ್ತಾ, ಚಪ್ಪಲಿ ಹಾಕೊಂಡು ಈ ಈಶ್ವರಚಂದ್ರ ವಿದ್ಯಾಸಾಗರರು ಆ ಶ್ರೀಮಂತನ ಮನೆಯೊಳಗಡೆ ಪ್ರವೇಶ ಮಾಡಬೇಕು ಅನ್ನಂಗೆ ಆ ಸೆಕ್ಯೂರಿಟಿ, ಓ ಇವ್ರು ಯಾರೋ ಖರೀದೆ ಬಂದ್ಬಿಟ್ಟಿದ್ದಾರೆ, ಯಾರೋ ಸಾಮಾನ್ಯರು ಇರಬೇಕು, ಒಳಗಡೆ ಹೋಗೋ ಆಸೆಯಾಗಿ ಹೋಗ್ತಾ ಇದ್ದಾರೆ, ಇವ್ರು ಯಾರೋ ಕರೀದೆ ಬಂದ್ಬಿಟ್ಟಿದ್ದಾರೆ ಅಂದ್ಕೊಂಡು, ಏಯ್ ನಡಿ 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 ಆಚೆ, ನಿಮಗೆಲ್ಲ ಒಳಗಡೆ ಬಿಡೋಕ್ಕಾಗಲ್ಲ ಅಂತ ಹೇಳಿ ಅವ್ರು ನಂಗೆ ತಳ್ಳಿಬಿಟ್ಟು, ಅವ್ರು ಈ ವಾಚ್ಮ್ಯಾನಿಗೆ ಗೊತ್ತಿಲ್ಲ ಅವ್ರು ಯಾರು ಅಂತ. ಯಾಕಂದ್ರೆ ಅವ್ರು ಇಲ್ಲಿ ಬಂದವರೆಲ್ಲ ಸೂಟು ಬೂಟು, ಒಳ್ಳೊಳ್ಳೆ ಬಟ್ಟೆ, ಒಳ್ಳೊಳ್ಳೆ ಕಾಸ್ಟ್ಲಿ ಬಟ್ಟೆಗಳನ್ನ ಹಾಕೊಂಡು, ಚಿನ್ನದ ಒಡವೆಗಳನ್ನ ಹಾಕೊಂಡು ಬಂದವರು ಶ್ರೀಮಂತರು. ಈ ಶ್ರೀಮಂತರ ಮನೆ ಔತಣಕೂಟಕ್ಕೆ ಬಂದಿರೋರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ಒಳ್ಳೆ ಸೂಟು ಬೂಟು ಹಾಕೊಂಡು ಬಂದಿರೋರು. ಆದ್ರೆ ಇವರು ನೋಡಿದ್ರೆ ಈ ಕುರ್ತಾ ಒಂದು ಪಂಚೆ ಹಾಕೊಂಡು ಬಂದಿದ್ದಾರೆ. ವಾಚ್ಮ್ಯಾನ್ ಅನ್ನಿಸ್ತು ಇವ್ರು ಯಾರೋ ಖರೀದಿ ಬಂದ್ಬಿಟ್ಟಿದ್ದಾರೆ ಅಂತ, ನಡಿ ಒಳಗಡೆ ಬಿಡ್ಲಿಕ್ಕಾಗಲ್ಲ ಅಂತ ಅವ್ರನ್ನ ವಾಪಸ್ ಕಳಿಸ್ಬಿಟ್ರು. ಸರಿ, ಅವ್ರು ವಾಪಸ್ ಹೋಗಿ ಬಿಟ್ರು. ಆದ್ರೆ ಇಲ್ಲಿ ಆ ಶ್ರೀಮಂತ ಯಾರು ಕರೆದಿದ್ನಲ್ಲ ಅವನು ಮತ್ತೆ ಉಳಿದ ಎಲ್ಲ ದೊಡ್ಡ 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 ಜನಗಳೆಲ್ಲ ಕಾಯ್ತಾ ಇದ್ದಾರೆ, ಎಲ್ಲಿ ಈಶ್ವರಚಂದ್ರ ವಿದ್ಯಾಸಾಗರ್ ಬರಲೇ ಇಲ್ಲ ಅಂತ. ಇನ್ನೂ ಔತಣಕೂಟ ಶುರು ಆಗಬೇಕು, ಆದರೆ ಎಲ್ಲ ಈ ಈಶ್ವರಚಂದ್ರ ವಿದ್ಯಾಸಾಗರರು ಬರಲೇ ಇಲ್ಲ ಅಂತ ಕಾಯ್ತಾ ಇದ್ದಾರೆ. ಎಷ್ಟೊತ್ತಾದರೂ ಬರಲಿಲ್ಲ. ಆ ಶ್ರೀಮಂತ ತನ್ನ ಮನೆಯ ಆಳುಗಳನ್ನು ಕರೆಸಿ, ಎಲ್ರಪ್ಪ ಹೋಗಿ ಆ ಮಹಾನುಭಾವರು ಈಶ್ವರಚಂದ್ರ ವಿದ್ಯಾಸಾಗರನ್ನು ಕರ್ಕೊಂಡು ಬನ್ನಿ ಅಂತ ಕಳಿಸಿದ್ರು. ಆಗ ಈಶ್ವರಚಂದ್ರ ವಿದ್ಯಾಸಾಗರನ್ನು ಕರ್ಕೊಂಡು ಬರ್ಲಿಕ್ಕೆ ಹೋದಾಗ ಬರ್ತಾರೆ. ಆದರೆ ಈ ಬಾರಿ ಪಂಚೆ, ಕುರ್ತಾ, ಚಪ್ಪಲಿ, ಈ ಬಾರಿ ಅವರು ಒಳ್ಳೆ ಸೂಟು ಬೂಟು ಹಾಕೊಂಡು, ಒಳ್ಳೆ ಶೂಸ್ ಹಾಕೊಂಡು, ಟೈ ಕಟ್ಟಿಕೊಂಡು ಬರ್ತಾರೆ.
ಆಗ ಅದೇ ವಾಚ್ಮೆನ್ನು ನಮಸ್ಕಾರ ಮಾಡಿ ತಲೆ ಬಗ್ಗಿಸಿ ಅವ್ರನ್ನ ಒಳಗಡೆ ನಡ್ರಿ ಸ ಒಳಗಡೆ ಅಂತನವನು. ಆಗ ನಗ್ತಾ ಒಳಗಡೆ ಬರ್ತಾರೆ. ಸರಿ, ಎಲ್ಲ ಊಟಕ್ಕೆ ಕೂತ್ಕೊಳ್ತಾರೆ. ಎಲ್ಲ ತಲೆ ಬಗ್ಗಿಸ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಆದರೆ ಈ ಈಶ್ವರಚಂದ್ರ ವಿದ್ಯಾಸಾಗರ್ ಏನು ಮಾಡ್ತಿದ್ದಾರೆ ಅಂದರೆ, ಆ ಏನು ಊಟ ಬಡಿಸಿದ್ರಲ್ಲ, ಆ ಊಟವನ್ನು ತಗೊಂಡು ಅವ್ರು ಧರಿಸ್ತಿದ್ರಲ್ಲ ಆ ಸೂಟು ಬೂಟು, ಅವ್ರು ಧರಿಸಿರುವ ಆ ಸೂಟು ಬೂಟಿಗೆ ತಗೋ ಊಟ ಮಾಡು, ತಗೋ ತಿನ್ನು, ಯಾಕೆ ತಿನ್ನಕ್ಕಾಗ್ತಾ ಇಲ್ವಾ ಅಂದರೆ ಎಲ್ರಿಗೂ ಇದೊಂಥರ ವಿಚಿತ್ರವಾಗಿ ಕಾಣ್ತಾ ಇದೆ. ನೀವು ಊಟ ಮಾಡಿ ಅಂತ ಊಟ ಕೊಟ್ಟರೆ ಅವರು ಆ ಸೂಟು ಬೂಟು ಹಾಕೊಂಡು ಬಂದಿದ್ರಲ್ಲ ಈ ಬಾರಿ, ಆ ತುತ್ತು ತಗೊಳ್ಳೋದು, ಬಟ್ಟೆಗೆ ಆ ಉಡುಪಿಗೆ ತಿನ್ನಿಸ್ಲಿಕ್ಕೆ ಹೋಗೋದು, ತಗೋ ತಿನ್ನು ತಿನ್ನು, ಯಾಕೆ ತಿನ್ನಕ್ಕಾಯ್ತಿಲ್ವಾ ಅಂತ ಅವರವರೇ ಮಾತಾಡ್ತಿದ್ದಾರೆ. ಇದಲ್ಲಿರೋರಿಗೆಲ್ಲ ವಿಚಿತ್ರ ಅನ್ಸ್ಬಿಡ್ತು. ಆ ಶ್ರೀಮಂತ ಬಂದ, ಸ್ವಾಮಿ ಏನು ಮಾಡ್ತಾ ಇದ್ದೀರಾ, ಯಾಕೆ ಇಷ್ಟು ವಿಚಿತ್ರವಾಗಿ ಆಡ್ತಿದ್ದೀರಾ ಅಂದ ಅವನು. ಆಗ ಈಶ್ವರಚಂದ್ರ ವಿದ್ಯಾಸಾಗರ್ ಹೇಳ್ತಾರೆ, ಅಪ್ಪ ನಾನು ಈ ಪ್ರೋಗ್ರಾಮ್ಗೆ 2-3 ಗಂಟೆ ಮುಂಚೆನೇ ಬಂದಿದ್ದೆ, ಆದರೆ ಕುರ್ತಾ ಪಂಚೆ ಸಾಮಾನ್ಯನಾಗಿ ಬಂದಿದ್ದೆ, ವಾಚ್ಮನ್ ಒಳಗಡೆನೆ ಬಿಡಲಿಲ್ಲ. ಆದರೆ ಈ ಸಾರಿ ಬರಬೇಕಾದ್ರೆ ಸೂಟು ಬೂಟು ಹಾಕೊಂಡು ಬಂದೆ, ನಮಸ್ಕಾರ ಮಾಡಿ ಒಳಗಡೆ ಬಿಟ್ಟ. ಅಂದರೆ ಬೆಲೆ ಈಶ್ವರಚಂದ್ರ ವಿದ್ಯಾಸಾಗರ್ರಿಗಲ್ಲ, ನಾನು ಸೂಟು ಬೂಟ್ಗೆ, ಅದಕ್ಕೆ ಆ ಊಟನ ಸೂಟು ಬೂಟ್ಗೆ ತಿನ್ನಿಸ್ತಾ ಇದ್ದೀನಿ, ನಾನು ಯಾಕೆ ತಿನ್ಲಿ ಅಂದ್ರು ಆ ಮಹಾನುಭಾವರು. ಆಗ ಆ ಸೆಕ್ಯೂರಿಟಿ ಗಾರ್ಡ್ ಪರವಾಗಿ ಆ ಶ್ರೀಮಂತ ಕ್ಷಮೆ ಯಾಚನೆ ಮಾಡ್ತಾನೆ, ನಮ್ಮದು ತಪ್ಪಾಯಿತು ಕ್ಷಮಿಸಿ ಅಂತ ಹೇಳಿ ಅವರಿಗೆ ಕ್ಷಮೆ ಯಾಚನೆ ಮಾಡ್ತಾನೆ. ಇದು ಒಂದು ಕತೆ ನೋಡಿ. ಸೂಟು ಬೂಟು ಹಾಕೊಂಡಿರೋರಿಗೆ ಸಿಗೋ ಬೆಲೆ, ಅಥವಾ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಫ್ಯಾಷನ್ ಹೆಸರಲ್ಲಿ, ಮಾಡ್ರನ್ ಹೆಸರಲ್ಲಿ, ಆಧುನಿಕತೆ ಹೆಸರಲ್ಲಿ ಹೊಲಸು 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 ಬಟ್ಟೆ ಹಾಕೊಂಡು ಓಡಾಡೋರ್ಗಿರೋ ಬೆಲೆ ಸರಳವಾಗಿ, ಸೌಜನ್ಯಯುತವಾಗಿ, ಸಮಾಜಕ್ಕೆ ಯಾವುದೇ ರೀತಿಯಲ್ಲಿ ಕೆಟ್ಟ ಕೆಟ್ಟದಾಗಿ ಮಾದರಿಯಾಗದೆ ಒಳ್ಳೆ ರೀತಿಯಲ್ಲಿ ಬಟ್ಟೆ ತೊಡೋರು, ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋರು ಈ ಸಮಾಜದಲ್ಲಿ ತಿರಸ್ಕಾರಕ್ಕೊಳಗಾಗ್ಬಿಡ್ತಾರೆ. ಇರಲಿ, ಈಗೇನೂ ಮಾಡ್ಲಿಕ್ಕಾಗಲ್ಲ, ನಾನು ಯಾರನ್ನೂ ದೂಷಿಸ್ತಾ ಇಲ್ಲ. ಆದರೆ ಅವ್ರಿಗೆ ಯಾರಿಗೂ ಇಷ್ಟ ಆಗಲಿಕ್ಕೆ ನಿಮ್ಮತನವನ್ನು ಬಿಟ್ಟುಕೊಡಬೇಡಿ. ನೀವು ಸರಳವಾಗಿ ಬದುಕ್ತಿದ್ದೀರಾ, ದಯವಿಟ್ಟು ಹೇಳ್ತೀನಿ, ಸರಳತೆಗಿಂತ ದೊಡ್ಡ ಸಿರಿವಂತಿಕೆ ಇಲ್ಲ, ಸರಳತೆಗಿಂತ ದೊಡ್ಡ ಆಡಂಬರ ಇಲ್ಲ, ಸರಳತೆಗಿಂತ ದೊಡ್ಡ ಆಭರಣ ಇಲ್ಲ. ಏನೋ ನಾಲ್ಕು ಜನಕ್ಕೆ ತೋರಿಸ್ಲಿಕ್ಕೆ ಇವತ್ತು ಸಾಲ ಸೂಲ ಮಾಡಿ, EMI ಮಾಡಿ, ಅದು ಇದು ಚಿನ್ನ ಗಿನ್ನ ತಗೊಂಡು, ಕಾರು ಗೀರು ತಗೊಂಡು, ಅಥವಾ ಇಲ್ಲದೆ ಇರೋದನ್ನು ಇದೆ ಅಂತ ತೋರಿಸ್ಕೊಂಡು ನಾಲ್ಕು ಜನಕ್ಕೆ ಹತ್ರ ಆಗಲಿಕ್ಕೋಸ್ಕರ ನೀವಲ್ಲದ ನಾಟಕವನ್ನು ಎಷ್ಟು ಆಡ್ತೀರಿ? ಬದುಕು ಭಾರ ಆಗ್ಬಿಡುತ್ತೆ.
ಸರಳವಾಗಿದ್ದೀರಾ ಹಂಗೆ ಇದ್ದು ಬಿಡಿ. ನೀವು ಸರಳವಾಗಿದ್ದಾಗಲೂ ಯಾರು ನಿಮ್ಮನ್ನು ಇಷ್ಟಪಡ್ತಾರಲ್ಲ ಅವರೇ ನಿಜವಾದ ಸ್ನೇಹಿತರು, ಮಿತ್ರರು. ನೀವೇನೋ ಸಾಲ ಸೂಲ ಮಾಡಿ ತುಂಬ ಸೂಟು ಬೂಟು ಹಾಕೊಂಡು ಅವ್ರಿವ್ರಿಗೆ ತೋರಿಸ್ಕೊಂಡು ನಾಲ್ಕು ಜನರನ್ನು ಸಂಪಾದನೆ ಮಾಡಲಿಕ್ಕೋಸ್ಕರ ವೇಷ ಧರಿಸಿದ್ರೆ ಅದು ತುಂಬ ದಿನ ಉಳಿಯೋದಿಲ್ಲ. ಇದು ನಮ್ಮ ಪುರಾಣದಲ್ಲೂ ಬರ್ತಾರೆ. ಅಂದರೆ ಈ ಮಂದಾರ ಪರ್ವತದಿಂದ ಸಮುದ್ರ ಮಥನ ಮಾಡುವ ಸಮಯದಲ್ಲಿ ರಾಕ್ಷಸರು ಮತ್ತು ದೇವತೆಗಳು ಸಮುದ್ರವನ್ನ ಕಡಿತಾ ಇದ್ದಾರೆ, ಮಥನ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲೂ ಕೂಡ ಪೀತಾಂಬರಧಾರಿಯಾದ ವಿಷ್ಣುವನ್ನು ನೋಡಿ ಸಮುದ್ರ ರಾಜನಲ್ಲಿ ಹುಟ್ಟಿದ ಲಕ್ಷ್ಮಿಯನ್ನ ಪೀತಾಂಬರಧಾರಿಯಾದ ಒಡವೆ ವಸ್ತ್ರಗಳನ್ನು ಧರಿಸಿದ ವಿಷ್ಣುವಿಗೆ ಲಕ್ಷ್ಮಿ ವಶವಾದರೆ, ಅಂದರೆ ಸಮುದ್ರ ರಾಜ ತನ್ನ ಮಗಳಾದ ಲಕ್ಷ್ಮಿಯನ್ನ ವಿಷ್ಣುವಿಗೆ ಕೊಟ್ಟರೆ ಅಲ್ಲೇ ಹುಟ್ಟಿದ ವಿಷವನ್ನ ಚರ್ಮಧಾರಿಯಾದ ದಿಗಂಬರನಾದ ಶಿವನಿಗೆ ವಿಷ, ವಿಷ್ಣುವಿಗೆ ಲಕ್ಷ್ಮಿ. <laughs> ಇದು ಸುಮ್ಮನೆ ಹೇಳ್ತಾರೆ. ಅಂದ್ರೆ ವಿಷ್ಣು ಸ್ವಲ್ಪ ಕಾಸ್ಟ್ಲಿ, ಒಳ್ಳೆ ಪೀತಾಂಬರಧಾರಿ, ಶೇಷಶಯನ ವಸ್ತ್ರ, ಒಡವೆ ವಸ್ತ್ರ, ಶಂಖಚಕ್ರ ಗದಾಧಾರಿಯಾದಂಥ ವಿಷ್ಣುವಿಗೆ ಲಕ್ಷ್ಮಿ. ಅದೇ ಶಿವ ದಿಗಂಬರ, ಚರ್ಮಧಾರಿ, ಚರ್ಮವನ್ನು ಕಟ್ಕೊಂಡು ಓಡಾಡೋನು, ಅವನಿಗೆ ವಿಷ. ಹಂಗೆ ಮುಖ ನೋಡು ಮಣೆ ಹಾಕೋ ಕಾಲ. ಅದು ಮೋಸ್ಟ್ಲಿ ಶಿವನೇ ಪೀತಾಂಬರಧಾರಿ ಆಗಿದ್ರೆ ಲಕ್ಷ್ಮಿ ಶಿವನಿಗೆ ಹೋಗ್ತಿದ್ಲೋ ಏನೋ ಅಂತ ಸುಮ್ಮನೆ ದೊಡ್ಡವರು ಹೇಳ್ತಾರೆ. ಅಂದ್ರೆ ದೇವತೆಗಳನ್ನು ಯಾಕಿಲ್ಲಿ ಉದಾಹರಣೆ ಕೊಡ್ತಿದ್ದಾರೆ ಅಂದ್ರೆ ಲೋಕವೂ ಹಾಗೆ ಇದೆ, ಮುಖ ನೋಡು ಮಣೆ ಹಾಕೋ ಕಾಲ, ಬೇಜಾರಾಗಬೇಡಿ. ಅಯ್ಯೋ ನಿಮ್ಮನ್ನು ದೊಡ್ಡದಾಗಿ ನಿಮ್ಮ ವೇಷ ನೋಡಿ ಯಾರು ಬೆಲೆ ಕೊಡ್ತಾರೆ? ನಿಮ್ಮ ವೇಷ ಇರೋವರೆಗೂ. ವೇಷ ಒಂದು ದಿವಸ ಕಳಚೆ ಕಳಚುತ್ತೆ. ಆ ವೇಷ ಕಳಚಾದ ಮೇಲೆ ನಿಮಗೆ ನಯಾ ಪೈಸೆ ಬೆಲೆ ಇರಲ್ಲ. ನೀವು ಹೆಂಗಿದ್ದೀರೋ ಹಂಗೆ ಗುರುತಿಸ್ಕೊಳ್ಳಿ. ಸ್ವಲ್ಪ ಸಮಯ ಆಗ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು. ನೀವು ಅಲ್ಲದ್ದನ್ನ ಇದೇ ಅಂತ ತೋರಿಸ್ಲಿಕ್ಕೆ ಹೋಗಿ ನಾಟಕ ಮಾಡ್ಲಿಕ್ಕೆ ಹೋದ್ರೆ ತುಂಬ ದಿನ ನಡೆಯೋದಿಲ್ಲ. ಅದಕ್ಕಾಗಿ ಈಶ್ವರಚಂದ್ರ ವಿದ್ಯಾಸಾಗರರ ಈ ಕತೆ, ಪಾಪ ಅವರು ಸೂಟು ಬೂಟ್ ಹಾಕೊಂಡು ನಾನು ದೊಡ್ಡವನಾಗಬೇಕು ಅಂತ ಸೂಟು ಬೂಟ್ ಹಾಕೊಂಡು ಬರಲಿಲ್ಲ. ಎರಡನೇ ಬಾರಿ ಬರಬೇಕಾದ್ರೆ ವೇಷ ನೋಡಿ ಯಾರನ್ನು ಅಳಿಬಾರ್ದಪ್ಪ ಅಂತ ತೋರಿಸ್ಲಿಕ್ಕೆ, ಅವರೆಲ್ಲರಿಗೂ ಒಂದು ಪಾಠ ಕಲಿಸ್ಲಿಕ್ಕೆ ಹಂಗೆ ಮಾಡಿದ್ರೆ ಹೊರತು ವೇಷ ಹಾಕೊಂಡು ಓಡಾಡೋದು ಬೇಡ ಅಲ್ವಾ? ಯಾವುದೋ ಒಂದು ಹುಡುಗಿ, ನಿಮ್ಮ ಕೊರಳಲ್ಲಿ ಒಳ್ಳೆ ಚಿನ್ನದ ಚೈನು, ಕೈಯಲ್ಲಿ ಒಳ್ಳೆ ಬ್ರಾಸ್ಲೇಟು, ಒಳ್ಳೆ ಕಾಸ್ಟ್ಲಿ ಬಟ್ಟೆಗಳು, ಏನು ಲಕ್ಷಾಂತರ ರೂಪಾಯಿ ಬೈಕು, ಇಷ್ಟಿದ್ರೆ ಒಂದು ಹುಡುಗಿ ನಿಮ್ಮನ್ನು ಇಷ್ಟಪಡ್ತಾಳೆ ಅಂತ ಇಷ್ಟೆಲ್ಲ ಸಾಲ ಸೂಲ ಮಾಡಿ ತಗೊಂಡು ಹೋದ್ರಿ ಅಂದ್ಕೊಳ್ಳಿ, ಹುಡುಗಿನೂ ಇಷ್ಟಪಟ್ಲು ಅಂದ್ಕೊಳ್ಳಿ, ಸಾಲ ಸೂಲ ಮಾಡಿ ಏನು ಮಾಡಿದ್ದೀರಲ್ಲಪ್ಪ, ಹುಡುಗಿ ಇಷ್ಟಪಡಲಿ ಅವಳನ್ನು ಇಂಪ್ರೆಸ್ ಮಾಡಲಿಕ್ಕೆ ಅಂತ ಏನು ಸಾಲ ಸೂಲ ಮಾಡಿ ವೇಷ ಹಾಕಿದ್ದೀರಿ, ಅದೊಂದು ದಿವಸ ಬಿದ್ದು ಹೋಗುತ್ತೆ. ಆಮೇಲೆ ವೇಷವೇ ಹೊರಟು ಹೋದ ಮೇಲೆ ಇವಳು ಯಾಕಿರ್ತಾಳೆ, ಅವಳು ಬಿಟ್ಟು ಹೋಗ್ತಾಳೆ.
ಹಾಗಾಗಿ ಇರುವುದರಲ್ಲೇ ಜೀವನ ಮಾಡಿ. ನಿಮಗೆ ಭಗವಂತ ಏನು ಕೊಟ್ಟಿದ್ದಾನೆ ಅದನ್ನೇ ತೋರಿಸಿ, ಏನು ತಪ್ಪಿಲ್ಲ. ಅದು ಬಿಟ್ಟು ಇರುವುದನ್ನು ಮುಚ್ಚಿಟ್ಟು ಇಲ್ಲದ್ದನ್ನು ಸವರಿಕೊಂಡು ಇಲ್ಲದ್ದನ್ನು ತೋರಿಸಿಕೊಂಡು ಓಡಾಡ್ತಾ ಹೋದರೆ ಜೀವನ ಉಸಿರುಗಟ್ಟು ಬಿಡುತ್ತೆ. ದಯವಿಟ್ಟು ಹಂಗೆ ಯಾರೂ ಮಾಡ್ಲಿಕ್ಕೆ ಹೋಗಬೇಡಿ. ನಾನಾದರೂ ಅಷ್ಟೇ, ನನಗೆ ಆಡಂಬರ ಅಥವಾ ಕಾಸ್ಟ್ಲಿ ಬಟ್ಟೆ ಹಾಕೋದು, ನಾನು ಹೇಳೋದು ಹಾಕೋದು ತಪ್ಪು ಅಂತ ನಾನು ಖಂಡಿತ ಹೇಳಲ್ಲ. ನಿಮಗೆ ಇಷ್ಟ ಇದೆಯಾ ಖಂಡಿತ ಹಾಕಿ, ನಿಮಗೆ ಶಕ್ತಿ ಇದೆಯಾ ಖಂಡಿತ ಹಾಕಿ. ಆದರೆ ಸರಳವಾಗಿ ಡ್ರೆಸ್ ಮಾಡೋನು ಬಡವ ಅಲ್ಲ, ಅಥವಾ ತುಂಬ ಆಡಂಬರವಾಗಿ ಡ್ರೆಸ್ ಮಾಡಿಕೊಂಡು ಚಿನ್ನದ ಚೈನ್ ಹಾಕೊಂಡು ಓಡಾಡೋರೆಲ್ಲ ಶ್ರೀಮಂತರಲ್ಲ. ಹೊರಗಡೆ ಬಟ್ಟೆ ಅವರವರವರವರ ಆಸಕ್ತಿ, ಆದರೆ ಒಳಗಿನ ಬುದ್ಧಿ ಶುದ್ಧವಾಗಿರಲಿ. ನೀವು ಕೋಟಿಗೆ ಬದುಕಿದ್ದೀರಾ, ದೇವ್ರು ನಿಮ್ಮನ್ನು ಇನ್ನೂ ಚೆನ್ನಾಗಿಡ್ಲಿ. ಒಳ್ಳೊಳ್ಳೆ ಬಟ್ಟೆ ಹಾಕಿ, ಏನು ತಪ್ಪಿಲ್ಲ. ಸಾಧ್ಯವಾದರೆ 4 ಜನಕ್ಕೆ ದಾನ ಧರ್ಮ ಮಾಡಿ. ಆದರೆ ನಿಮ್ಮ ಹಣ, ಆಸ್ತಿ, ಅಂತಸ್ತು ನೋಡಿ ಯಾರು ನಿಮಗೆ ಬೆಲೆ ಕೊಡ್ತಾರಲ್ಲ, ಆ ಬೆಲೆ ನಿಮಗಲ್ಲ, ನಿಮ್ಮ ಸಿರಿವಂತಿಕೆಗೆ. ನೆನಪಿಡ್ಲಿ, ಭ್ರಮೇಲಿ ಬದುಕಬೇಡಿ, ಆಯಿತಾ? ಒಳ್ಳೇದಾಗಲಿ, ದೇವ್ರು ನಿಮ್ಮನ್ನು ಚೆನ್ನಾಗಿಡ್ಲಿ.